Gowri cinema ನೋಡಿ ತುಂಬಾನೇ ಖುಷಿ ಆಯಿತು. ಅವರು perfect cutout for the Kannada industry.
ಇನ್ನೊಂದ್ಸಲಿ ಬಂದು ನೋಡ್ಬೇಕನ್ಸ್ತಾ ಇದೆ.
Kannada ಇಂಡಸ್ಟ್ರಿಗೆ ಒಂದು ಒಳ್ಳೆ ಫ್ಯಾಮಿಲಿ ಮೂವಿ ಸಿಕ್ಕಿದೆ, ಆಡಿಯನ್ಸ್ ಪಕ್ಕ ಬರ್ತಾರೆ.
ತುಂಬಾ ಚೆನ್ನಾಗಿದೆ sir, family entertainment movie.
Gowri cinema ನೋಡಿ ತುಂಬಾನೇ ಖುಷಿ ಆಯಿತು. Hats off to hats off to entire Gowri team. Special mention to Indrajit Lankesh sir, because he has designed beautiful story line. ಅದ್ಭುತವಾಗಿದೆ. ಮತ್ತೆ ಸಾನಿಯಾ ಅಯ್ಯರ್ ಅವರು ಮತ್ತೆ ಸಮರ್ಜಿತ್ ಅವರು beautiful performance, next level.
ಈ ಕಡೆ ಬನ್ನಿ sir.
Then in future if I get an opportunity, ನಾನು ಒಬ್ಬ ಆಸ್ಪೈರಿಂಗ್ ಡೈರೆಕ್ಟರು, ಒಂದು ಅವಕಾಶ ಸಿಕ್ಕಿದ್ರೆ ಸಮರ್ಜಿತ್ ಲಂಕೇಶ್
ಈ ಕಡೆ ಈ ಕಡೆ ಬನ್ನಿ ಸರ್.
ಅವರು perfect cutout for the Kannada industry. ಕೊನೆಯದಾಗಿ ಒಂದು ಡೈಲಾಗು, ಸಿನಿಮಾಲಿ ತುಂಬ ಡೈಲಾಗ್ಸ್ ಇದೆ, ಕೊನೆಯದಾಗಿ ಒಂದು ಡೈಲಾಗ್ ಬರುತ್ತೆ. ಏನಪ್ಪ ಅಂದರೆ, ಬದುಕು ಶಾಶ್ವತ ಅಲ್ವಂತೆ, ಬಟ್ ಆ ಬದುಕಲ್ಲಿ ನಾವು ಏನು ಸಾಧನೆ ಮಾಡ್ತೀವಿ ಅದು ಶಾಶ್ವತ. So the right example for that is Puneeth Rajkumar sir. Thank you so much.
Family picture ಚೆನ್ನಾಗಿ ಚೆನ್ನಾಗಿದೆ, ಇನ್ನೊಂದ್ಸಲಿ ಬಂದು ನೋಡ್ಬೇಕನ್ಸ್ತಾ ಇದೆ. ನವಾಜ್ ಆಕ್ಟಿಂಗ್ ಚೆನ್ನಾಗಿದೆ, ಹೀರೋ ವಾಯ್ಸ್ ಆಕ್ಟಿಂಗ್ ಎಲ್ಲ super. Family picture.
Hats off to everyone who acted. Nawaz sir ಸಖತ್ತಾಗಿ ಮಾಡಿದ್ರು. Thank you.
Film ನೋಡಿ ಅಣ್ಣ, ಚೆನ್ನಾಗಿದೆ, ಒಳ್ಳೆ ಫಿಲಮ್, ಒಳ್ಳೆ ಫಿಲಮ್ ಅಣ್ಣ, ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ, ಭಾಳ ಒಳ್ಳೆ ಫಿಲಮ್. ಎಲ್ಲರೂ ಬಂದು ನೋಡಿ, ಎಲ್ಲ kannada ಬೆಳೆಸ್ಬೇಕಣ್ಣ, ಸೂಪರ್ ಆಗಿದೆ.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಸೆಂಟರ್ಗೆ ಸೆಂಟರ್ಗೆ ಇರಿಸ್ಕೊಳ್ಳೋಣ ಇರಿ.
ಚೆನ್ನಾಗಿದೆ ತುಂಬಾ. Kannada ಇಂಡಸ್ಟ್ರಿಗೆ ಒಂದು ಒಳ್ಳೆ ಫ್ಯಾಮಿಲಿ ಮೂವಿ ಸಿಕ್ಕಿದೆ, ಆಡಿಯನ್ಸ್ ಪಕ್ಕ ಬರ್ತಾರೆ.
ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ಲರಿಗೂ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್, ಫ್ಯಾಮಿಲಿ entertainment ಮೂವಿ. ಅಪ್ಪ ಅಮ್ಮನ ಯಾವ ಥರ ನೋಡ್ಕೋಬೇಕು ಎಲ್ಲ ಥರ ಎಮೋಷನ್ಸ್ ತೋರಿಸಿದ್ದಾರೆ, ಸೂಪರ್ ಆಗಿದೆ. ಫ್ಯಾಮಿಲಿ ಎಲ್ಲ ಬಂದು ನೋಡಿ, ಸೂಪರ್ ಆಗಿದೆ.
ಸರ್, ಮೂವಿ ಅಲ್ಟಿಮೇಟ್ ಆಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಒಂದು ಹುಡುಗಿ ಒಂದು ಹುಡುಗನ ಪ್ರೀತಿ ಕೊಳ್ಳಲ್ಲ, ಅದು ಸೂಪರ್, ಅದೇ ಸಖತ್ತು.
ಈ ಥರ cinema ತೋರಿಸ್ಕೊಟ್ಟಿದ್ದಾರೆ. ಎಲ್ಲರೂ ಬಂದು cinema ನೋಡಿ.
ಹುಡುಗಿ ಮಾತ್ರ ಹುಡುಗ ಮೇಲೆ ಪ್ರೀತಿ ಸಖತ್ತು.
ನಿಮ್ಮ ಆಕ್ಟಿಂಗು ಸೂಪರ್.
ಒಳ್ಳೆ ಫ್ಯಾಮಿಲಿ entertainment ಮೂವಿ ಆ್ಯಂಡ್ ಹ್ಯಾಂಡಿಕ್ಯಾಪ್ಸ್ಗೆ ಹೆಂಗೆ ಅವರ ಟ್ಯಾಲೆಂಟ್ಸ್ ಆಚೆ ತರಿಸೋ ಅಂತ ಹೇಳೋ ಮೂವಿ.
ನ್ಯೂ ಕಮ್ಮರ್ಸ್ಗೆ ಒಳ್ಳೆ ಇದನ್ನು ಕೊಟ್ಟಿದ್ದಾರೆ, ಚೆನ್ನಾಗಿದೆ ಮೂವಿ.
ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ಕಾಮಿಡಿನೂ ಇದೆ, entertainment ಇದೆ, ಎಮೋಷನಲ್ ಇದೆ, ಚೆನ್ನಾಗಿದೆ.
ತಮಿಳು ನೀವು?
ಎಲ್ಲ karnataka ಜನತೆಗೆ ನಮಸ್ತೆ ಹೇಳ್ತೀನಿ. ತುಂಬಾ cinema ಚೆನ್ನಾಗಿ ಚೆನ್ನಾಗಿ ಮೂಡ್ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು cinema ನೋಡಿ ಅಂತ ಕೇಳ್ಕೊತೀನಿ ಸರ್. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಖುಷಿ ಆಗ್ತಿದೆ. karnataka ಜನ ಜನ ಮಿಸ್ ಮಾಡದೆ ಬಂದು ಮೂವಿ ನೋಡಿ ಸರ್.
ನೀವು ನೀವು ಚೆನ್ನಾಗಿ ಮಾಡಿದ್ದೀರಾ.
Thank you sir, thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತಾನ್ಸೇನ್, ನಾನು ಚೆನ್ನೈ, ನಾನು ತಮಿಳ್. Very happy. Thanks so much director sir, hero sir, heroine sir, ಎಲ್ಲರಿಗೂ thanks. Movie ಸಖತ್ತ ಬಂದೆ. Thanks so much, ಧನ್ಯವಾದಗಳು. ನೀವು ಚೆನ್ನಾಗಿ ಮಾಡಿದ್ದೀರಾ ಸರ್, ನಿಮಗೆಲ್ಲ ಒಳ್ಳೆಯದಾಗಲಿ.
kannada ಇಂಡಸ್ಟ್ರಿಯ ಹೆಸರನ್ನು ಉಳಿಸ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬೋದು. All round performance, very good clap for the team.